ನಮಸ್ಕಾರ. ನಮಸ್ಕಾರ. ಹಾಂ, ಹೇಳು. ನಮಸ್ಕಾರ ಅನ್ನು.
ನಮಸ್ಕಾರ.
ಕರ್ನಾಟಕದ ಜನತೆಗೆ ನಮಸ್ಕಾರ ಅನ್ನು.
ಕರ್ನಾಟಕಕ್ಕೆ ನಮಸ್ಕಾರ.
ಹಾಂ, ನೀವು ಹುಟ್ಟಿ ಬುದ್ಧಿ ಬಂದ್ಗಿಂತಲೂ ನೋಡಿ ಸ್ನೇಹಿತರೆ, ಇವ್ರಿಗೆ 78 ವರ್ಷ ಅಲ್ವಾ ನಿಮಗೆ? 78, 79?
81, 85.
ಹಾಂ, 85 ಅಂತೆ. ಹೇಳು, 85.
85.
ಹಾಂ ಹಾಂ.
ಸಂಬಳ ಇದ್ದೆ.
ಹಾಂ ಹಾಂ, ಇರು. ನಿಮ್ಮದು ಊರು ಸ್ಥಳ?
ಚನ್ಮನಹಳ್ಳಿ.
ಯಾವ ತಾಲೂಕು?
ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಚನ್ಮನಹಳ್ಳಿ, ತುಮಕೂರು ಜಿಲ್ಲೆ.
ಹಾಂ, ತುಮಕೂರು. ಹಾಂ ಹಾಂ, ತುಮಕೂರು ಜಿಲ್ಲೆ.
ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಗರಣಿ ಪೋಸ್ಟ್, ಚನ್ಮನಹಳ್ಳಿ.
ಹಾಂ ಹಾಂ ಹಾಂ. ಹ್ಞೂ, ಚನ್ಮನಹಳ್ಳಿ.
ಚನ್ಮನಹಳ್ಳಿ.
ಹಾಂ ಹಾಂ. ಹುಟ್ಟಿ ನಿಮ್ಮದು 85 ವರ್ಷ.
ಹ್ಞೂ.
ನೀವು ಹುಟ್ಟಿ ಬುದ್ಧಿ ಬಂದ ಮೇಲೆ ಜಮೀನು ಕೆಲಸ ಮಾಡಿದ್ರ?
ಜಮೀನು ಮಾಡಿದ್ದೀವಿ, ಕಪ್ಲೆ ಹೊಡೆದಿದ್ದೀವಿ, ಬಾವಿ ಕೆಲಸ ಮಾಡಿದ್ದೀವಿ.
ಕಪ್ಲೆ ಹೊಡೆದಿದ್ದೀರಿ.
ಕಪ್ಲೆ ಹೊಡೆದಿದ್ದೀವಿ, ಮಟ್ಟಿ ಕೆಲಸ ಮಾಡಿದ್ದೀವಿ, ಗಿಡದಾಗೆಲ್ಲ ಮಟ್ಟಿ, ಬಾವಿ ಕೆಲಸ ಮಾಡಿದ್ದೀವಿ ಊರೊಳಗೆ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಹ್ಞೂ.
ಆವಾಗ ನಿಮ್ಗೆ ಎಷ್ಟು ಸಂಬಳ ಕೊಡೋರು ಒಂದು ದಿನಕ್ಕೆ? ಒಂದು ಆಣಿನ, ಒಂದು ಪೈಸಾನ?
ಅವಾಗೆಲ್ಲ 10 ರೂಪಾಯಿ, 5 ರೂಪಾಯಿ. ಹ್ಞೂ, ಹ್ಞೂ, ದಿನಕ್ಕೆ ಅಷ್ಟೆ.
ಹಾಂ ಹಾಂ, ಒಂದು ದಿನಕ್ಕೆ. ಹಾಂ ಹಾಂ, 10 ರೂಪಾಯಿ.
ಹ್ಞೂ.
ಇವಾಗ ಒಂದು ದಿನ ಸಂಬಳ ಕೆಲವರು 5 ಲಕ್ಷದಿಂದ 10 ಲಕ್ಷ ತೆಗಿತಾರೆ.
ತೆಗಿತಾರೆ.
ಹಾಂ, ನಿಮ್ಮ ಕಾಲದಲ್ಲಿ ಚೆನ್ನಾಗಿತ್ತು, ಈಗ ನಮ್ಮ ಕಾಲದಲ್ಲಿ ಚೆನ್ನಾಗಿತ್ತು?
ಹ್ಞೂ. ನೀನು ನಿಮ್ಮ ಕಾಲದಾಗ ಚೆನ್ನಾಗೈತಿ.
ಆವಾಗ ಕಷ್ಟ ಇತ್ತಲ್ವ ನಿಮ್ಮ ಕಾಲದಲ್ಲಿ?
ಹ್ಞೂ. ಆವಾಗ ಕಷ್ಟ ಅಂದರೆ ಜೀವನಕ್ಕೆ ನಡೆಯೋದೇ ಭಂಗ.
ಹ್ಞೂ ಹ್ಞೂ.
ಹ್ಞೂ.
ಊಟ?
ಊಟ ಸಿಗ್ತಿರಲಿಲ್ಲ.
ನಿಮ್ಮ ತಂದೆ ತಾಯಿ ಹೆಸರು?
ನಾಗಣ್ಣ, ದೇವಕ್ಕಮ್ಮ, ದೇವಕ್ಕಜ್ಜಿ.
ದ್ಯಾವಣ್ಣ.
ನಾಗಣ್ಣ ನಮ್ಮ ಅಪ್ಪನ ಹೆಸರು.
ಹಾಂ ಹಾಂ. ನಿಮ್ಮ ಅಪ್ಪನ ಹೆಸರು ನಾಗಣ್ಣ, ನಿಮ್ಮ ತಾಯಿ ಹೆಸರು ದ್ಯಾವಮ್ಮ.
ದೇವಮ್ಮ.
ಹಾಂ ಹಾಂ ಹಾಂ.
ಹ್ಞೂ.
ನಿಮ್ಮ ಹೆಸರು?
ದೊಡ್ಡಣ್ಣ.
ನಿಮ್ಮ ಹೆಂಡತಿ ಹೆಸರು?
ಮಾರಕ್ಕ.
ಹಾಂ ಹಾಂ, ಮಾರಕ್ಕ. ಎಷ್ಟು ಜನ ಮಕ್ಕಳು ನಿಮಗೆ?
4 ಜನ.
ಹಾಂ ಹಾಂ. ದೊಡ್ಡವರು ಅವ್ರ ಹೆಸರೇನು?
ಪದ್ಮಮ್ಮ.
ಪದ್ಮಮ್ಮ. ಚಿಕ್ಕ ಎರಡನೇವರು?
ನಾಗ. ನಾಗ.
ಹಾಂ, ಮೂರನೇವರು?
ರತ್ನಮ್ಮ.
ಹಾಂ ಹಾಂ. ನಾಲ್ಕನೇವನು?
ರಾಜ.
ರಾಜು. ಹಾಂ ಹಾಂ. ಇವಾಗ ದೊಡ್ಡ ಮಗುಗೆ ಇಬ್ಬರು ಹೆಣ್ಮಕ್ಳು.
ದೊಡ್ಡ ಮಗ 2 ಗಂಡೇನೆ.
ಹಾಂ, ದೊಡ್ಡ ಮಗಳಿಗೆ 2 ಗಂಡು ಮಕ್ಕಳು.
2 ಗಂಡೆ.
ಹಾಂ, ದೊಡ್ಡ ಹಿರಿ ಮಗನಿಗೆ 2 ಹೆಣ್ಮಕ್ಳು.
2 ಹೆಣ್ಮಕ್ಳು.
ಹ್ಞೂ. ಹಾಂ ಹಾಂ. ಮೂರನೇ ಮಗ್ಗೆ 3 ಹೆಣ್ಮಕ್ಳು.
3.
ಹ್ಞೂ ಹ್ಞೂ. ಜಮೀನು ಏನಾನ ಇದೆಯಾ ಅಲ್ವಾ ನಿಮ್ಮದು?
1.5 ಎಕರೆ ಐತೆ, 6 ಎಕರೆ.
ಹಾಂ ಹಾಂ, 6 ಎಕರೆ ಎಲ್ಲ.
ನಾಲ್ಕಾರು ಭಾಗ.
ಅಣ್ಣ ತಮ್ಮಗಳು ನೀವು ನಾಲ್ವರು.
ನಾಲ್ಕಾರು.
ಹ್ಞೂ ಹ್ಞೂ ಹ್ಞೂ. ಓಕೆ. ಅಲ್ಲೆಲ್ಲೋ ಆವಾಗ ಕಪ್ಲೆ ಹೊಡಿಬೇಕಾದ್ರೆ ಆ ಕಾಲದಲ್ಲಿ, ನಿಮ್ಮ ಕಾಲದಲ್ಲಿ ಭತ್ತ ಬೆಳೀತಿದ್ರ?
ಭತ್ತ ಜಾಸ್ತಿ ಭತ್ತನೇ.
ಭತ್ತ ಹ್ಞೂ ಹ್ಞೂ. ನೋಡಿ ಸ್ನೇಹಿತರೆ, ಜಾಸ್ತಿ ಅವಾಗ ಕಪ್ಲೆ ಹೊಡಿಯೋರಂತೆ.
ಹ್ಞೂ.
ಬಾವಿ ಎತ್ತು ಕಟ್ಟಿ ಆ ಬಾನಿ ಹೋಗಿ ಹಿಂಗೆ ನೀರು ತುಂಬ್ಕೊಂಡು ಮ್ಯಾಲಕ್ಕೆ ಬರೋದಂತಲ್ವ?
ಹ್ಞೂ, ತುಳಿತಿದ್ವಿ.
ಹಾಂ ಹಾಂ
ಬಾಣೆ ತುಂಬ್ಕೊಂಬಕ್ಕೆ ತುಳಿತಿದ್ವಿ, ಕೈಯಾಗ ತುಂಬ್ಕೊಂಡು.
ಹಾಂ ಹಾಂ. ಆ ತುಂಬ್ಕೊಂಡು ಹ್ಞೂ
ಕಪ್ಲೆ ದನ ಹೋಗ್ತಿದ್ವಿ, ಹೊಡಿತಿದ್ವಿ.
ಹ್ಞೂ ಹ್ಞೂ ಆ ನೀರು ಬಾವಿಗಿಂದ ತುಂಬ್ಕೊಂಡು ಈಚೆ ಖಾಲಿ ಚೆಲ್ಲೋದಲ್ವ?
ಮಿಣಿ ಕಟ್ಟಿ. ಹಾಂ, ಖಾಲಿ ಆಗ್ತದೆ.
ಅದು ಹೋಗಿ ಗದ್ದೆಗಳೆಲ್ಲ ತುಂಬ್ಕೊಳ್ಳೋದು.
ತುಂಬ್ಕೊಂಬ.
ಹಾಂ ಹಾಂ ಆ ಥರ ಕೊಯ್ದು ಅಲ್ಲೇ ಬಡಿದು ಭತ್ತ ನಾಟಿ ಮಾಡಿ ಬೈದು ಕೊಯ್ದು ಎಲ್ಲ ಬಡಿದು ಅದನ್ನು ರಾಶಿ ಮಾಡಿ ಕೈವಾಡಕ್ಕೆಲ್ಲ ಕೊಡ್ತಿದ್ರಾ ನೀವು?
ಹ್ಞೂ ಹಾಂ ಹ್ಞೂ, ಕೈವಾಡ ತಾಂಬಾರ ಎಲ್ಲ.
ಯಾರ್ಯಾರು ಕೈವಾಡಸ್ತರು ಅಂದರೆ?
ಯಾವ ಸೀಲ್ಯಾರು ಆಗಸ್ರು, ಮಡುವಾಳರು.
ಹಾಂ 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 ಹ್ಞೂ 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 ಅದೇ ಮಡವಾಳರು ಅಗಸರು ಎಲ್ಲ ಒಂದೇ.
ಹ್ಞೂ, ಎಲ್ಲ ಒಂದೇನೆ.
ಮಡವಾಳರು, ಪಾಳ್ಯಗಾರರು,
ಹ್ಞೂ, ತಿರ್ಗಾ ಊರಾಗೆ ಪೂಜಾರಪ್ಪ, ತಿಮ್ಮಯ್ಯ ಅಜ್ಜ ಅಂತ.
ಪೂಜಾರಪ್ಪ, ಮಣೆಗಾರರಿಗೂ, ಒಲೆಯರ್ಗೂ ಎಲ್ಲ ಕುಟುಂಬಸ್ಥರಿಗೆಲ್ಲ.
ಅಲ್ಲಲ್ಲ, ಮನೆಗಾರರು ಅವರು. ಹ್ಞೂ, ಒಲೆರಿಗೆ ಅದು ಇದಕ್ಕೆ ವರಗಳು ಕೊಡ್ತಿದ್ವಿ.
ಹ್ಞೂ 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 ಅದೇ ಅದೇ.
ಹ್ಞೂ, ಮನೆಗಾರರಿಗೆ ಮುಂದಂಡೆ. ಹ್ಞೂ
ಹ್ಞೂ ನೀವು ಎಲ್ಲನ ಇನ್ನು ಎಲ್ಲ ಸಂಬಳ ಇದ್ವಿ ಅಂತ ಹೇಳ್ತಿದ್ರಿ.
ಹ್ಞೂ, ರಂಗನಾಥ ನಮ್ಮ ಒಕ್ಲಿರ ಮನೆಗೆ ನಮ್ಮ ನೆಂಟರು ಅವರು.
ಸಂಬಳ ಯಾರ ಮನೆಗಿದ್ರಿ? ಹಾಂ ಹಾಂ ನೆಂಟರಾಗಬೇಕು.
ಹ್ಞೂ
ಅವ್ರ ಮನೆಯಲ್ಲಿ ಸಂಬಳಕ್ಕಿದ್ರಿ.
ಹ್ಞೂ ಹ್ಞೂ, 5 ವರ್ಷ ಕುರಿ ಕಾಯೋಕೆ.
5 ವರ್ಷ ಇದ್ರ ಸಂಬಳ? ಹ್ಞೂ ಹ್ಞೂ ವರ್ಷಕ್ಕೆ ಎಷ್ಟು ಕೊಡೋರು ಸಂಬಳ?
ಏ, ಅವಾಗೆಲ್ಲ 50, 100 ಅಷ್ಟೇ.
ಓ, 50 ರೂಪಾಯಿ ಅಂದರೆ ಇಲ್ಲಿಗೊಂದು 40 ವರ್ಷದ ಹಿಂದ್ಗಡೆ, 50 ವರ್ಷ ಹಿಂದ್ಗಡೆ, 50 ವರ್ಷ ಹಿಂದ್ಗಡೆ 40ರಿಂದ 50 ರೂಪಾಯಿ ಆವತ್ತಿಗೆ ಅದೇ ಅಂತೆ ದೊಡ್ಡದು ನಿಮ್ಗಲ್ವಾ?
ಹ್ಞೂ, ಅಯ್ಯೋ, 40, ಅಯ್ಯೋ, ಇನ್ನು 50 ವರ್ಷ ಇದೆ. ಹಾಂ, ದೊಡ್ಡದು.
ಹ್ಞೂ ಹ್ಞೂ ಇವಾಗ 50,000 ಇದ್ದರೆ ಏನು, ಅವತ್ತಿಗೆ 50 ರೂಪಾಯಿ 50,000 ಇದ್ದಂಗೆ.
ಹ್ಞೂ, 5000 ಇದ್ದಂಗೆ.
1,000 ಇದ್ದರೆ ಲಕ್ಷ ರೂಪಾಯಿ ಇದ್ದಂಗೆ ಅವಾಗ.
ಹಾಂ,
1 ಲಕ್ಷ ಇದ್ದರೆ 1 ಕೋಟಿ ಇದ್ದಂಗೆ ಅಂತ ಅವಾಗ.
ಕೋಟಿ ಇದ್ದಂಗೆ.
ಹ್ಞೂ ಹ್ಞೂ ಅವತ್ತಿಗೆ 1 ಲಕ್ಷ ಇದ್ದರೆ ಅವನೇ ಕೋಟ್ಯಾಧೀಶ್ವರ.
ಹಾಂ, ಆವತ್ತಿಗೆ ಕೋಟ ಈಶ್ವರ.
ಇವಾಗ 1,000 ರೂಪಾಯಿ ಲಕ್ಷ ಆಗ್ಬಿಟ್ಟೈತಿ ಇಲ್ಲಿ.
ಹ್ಞೂ, ಹುಡುಗರ ತಗೂಡ ಇರ್ತೈತೆ 1000 ರೂಪಾಯಿ.
ಹಾಂ ಹ್ಞೂ ಲಕ್ಷ ರೂಪಾಯಿ ಕೋಟಿ ರೂಪಾಯಿ ಆಗ್ಬಿಟ್ಟೈತಿ ಈಗ, ಲೆಕ್ಕ ಇಲ್ಲ ಈಗ.
ಹ್ಞೂ,
ನಿಮ್ಮ ಕಾಲದಲ್ಲಿ ಅವಾಗ ಏನೇನು ಊಟ ಮಾಡ್ತಿದ್ರಿ?
ಹೌದು. ಯಾತ್ರೆ ಆತು, ಬರೀ ಮುದ್ದೆ, ನವಣೆ ಅಕ್ಕಿ, ಕೊರಲೆ, ತಿರ್ಗಿ ಆರಕ್ಕಿ.
ಅಲ್ಲ, ನವಣೆ ಅಕ್ಕಿ, ನವಣೆ ಅನ್ನ. ಹಾಂ ಹಾಂ ಹ್ಞೂ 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 ನಿಮ್ಮ ಹ್ಞೂ ಹ್ಞೂ
ಹ್ಞೂ, ಇವೆಲ್ಲ ತಿಂದಿದ್ದೀವಿ. ಬರೀ ಕೆಂಪು ಜೋಳ, ಕೆಂಪು ಜೋಳ ಸೊಸೈಟಿಗಳಿಗೆ ಕೊಡೋರು.
ಹ್ಞೂ ಹ್ಞೂ
ಮಟ್ಟಿ ತೆಗೆದು ಅವು ಜೋಳ ಹೋಗಿ ಎಲ್ಕೂರಾಗೆ ಎಲ್ಲ ಸೊಸೈಟಿ ಇತ್ತು, ಅಲ್ಲಿಂದ ತಗೊಬಂದು ಅವು ಮಾಡಿ ಮಿಷನ್ಗೆ ಆಡಿಸಿ ಮುದ್ದೆ ಬೇಯಿಸೋದು ಎಲ್ಲ ಎಲ್ಲ ಇತ್ತು.
ಹ್ಞೂ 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 ಎಲ್ಲ ಕುಟ್ಟೋದು ಬೀಸೋದು ಎಲ್ಲ ಇತ್ತಂತಲ್ವ ಅವಾಗ? ಕುಟ್ಟಿ ಬೀಸಿ ಉಂಡ್ರೆ ಒಳ್ಳೇದ.
ಹ್ಞೂ,
ಮಿಷಿನಲ್ಲಿ ಇವಾಗಳ್ದು ಊಟ ಚೆನ್ನಾಗಿತ್ತ ಹಿಂದಿನ
ಇವಾಗದೇ ಅಂದರೆ ಊಟ ಆವಾಗ ಕೊಟ್ಟು ಬೇಯಿಸ್ತಿದ್ವಿ. ಹ್ಞೂ, ಹಾಂ,
ಹಾಂ ಹಾಂ ಅವಾಗಳು ಊಟ ಚೆನ್ನಾಗಿತ್ತ? ಅವಾಗ ನವಣೆ ಅನ್ನ, ಆರ್ಕದನ್ನ, ತಿರ್ಗಾ ಸಾವಯವ ಜೋಳದ ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಅವರೆಕಾಳು ಇದು.
ಹ್ಞೂ, ಆರದನ್ನ. ಹ್ಞೂ ಹ್ಞೂ, ರಾಗಿ ರೊಟ್ಟಿ ಅನ್ನ. ಹ್ಞೂ, ಇಷ್ಟಿಷ್ಟಾಗಲ ಸುಡೋರು ರಾಗಿ ಹಿಟ್ಟು.
ಹ್ಞೂ ಹೌದು, ಹುಚ್ಚಳ್ ಚಟ್ನಿ ಇತ್ತಂತ ನಿಮ್ಮ ಕಾಲ. ಹುಚ್ಚಳ್ ಚಟ್ನಿ ಮಾಡಿ.
ವಿಪರೀತ ಹುಚ್ಚೆಳ್ಳು ಬೆಳೆಯೋರು.
ಹುಚ್ಚೆಳ್ಳು, ಹುಳ್ಳಿಕಾಳು, ಕಡಲೆ ಬೀಜ ಹುರಿದು ಚಟ್ನಿ ಮಾಡಿ ಒಬ್ಬೊಬ್ರು 15ರಿಂದ 20 ಚಪಾತಿ ತಿಂಬರಂತೆ, ರೊಟ್ಟಿ.
ಮಾಡೋರು. ಹೌದು.
ಆ ಕಾಲದಾಗೆ ಒಬ್ರು ನಮ್ಮ ತಾತ ಅಂತ ಇದ್ರು, ಸಣ್ಣ ರಾಜ ಅಂತ ನೋಡಿದ್ದಲ್ಲ, 50 ಒಬ್ಬಟ್ಟು ತಿಂಬನಂತ ನೋಡು.
ಸಣ್ಣ.
ಎರಡು ಮರ ಅನ್ನೊಂಬನಂತ ನಮ್ಮ ತಾತ ಅವರು ತಮ್ಮ. ಹಂಗೆ ಇವಾಗಲೂ, ಇವಾಗ ಯಾರು ಹಂಗಿಲ್ಲ. ಆ ಕಾಲದಲ್ಲಿ ಹಂಗೆ ಕೆಲಸ.
ಅವಾಗ ಏನಿಲ್ಲ ಬಿಡು, ಬೋಡಪ್ಪನ ಅಂತ, ಬೋಡಪ್ಪ ಅಂತ ತಳವಾರು. ಇವತ್ತು ಗಾಯ ಐತೆ, ಆಯ್ತು ಸತ್ತೋದ.
ಹ್ಞೂ ಹ್ಞೂ
ನಾನು ಇಕ್ಕಿದ್ದೀನಿ ಒಂದೊಂದು ಮರ.
ಊಟ.
ದಬ್ತಿದ್ದೆ ಊಟ ಅನ್ನ ಮದುವೆಯಾಗೆ.
ಹಾಂ ಹಾಂ
ಒಂದು ಗೋಮ್ಕ ಪಾಯಸ ವಹಿಸ್ಕೊಂಬೋದು ತೀರು.
ಅದೇ ಅವ್ರ ಮನೆಗೆ, ರಂಗಯ್ಯನವ್ರ ಮನೆಗೆ ಸಂಬಳ ಇದ್ರಿ ಅಂತೆ. 5 ವರ್ಷ ಇದ್ರ ಸಂಬಳ?
5 ವರ್ಷ.
ನಿಮ್ಮ ತಮ್ಮ ಅವ್ರು ಯಾರ ಮನೆಗಿದ್ರು?
ಅವ್ರು ನೀರು ಕಲ್ಲಾಗಿತ್ತು.
ನೀರ್ ಕಲ್ಲಾಗಿದ್ರು.
ಹನುಮಂತಗೌಡ ಅಂತ.
ಹ್ಞೂ ಹ್ಞೂ ಇಬ್ರು ಯಾರ್ಯಾರು ಇದ್ದಿದ್ದು? ನಾಗರಾಜ?
ನಾಗರಾಜ, ಉದ್ದ.
ಹಾಂ ಹಾಂ.